ಈ ಸಮಾರಂಭಕ್ಕೆ ಬಂದಿರತಕ್ಕಂಥ ತಾಯಿ, ತಂದೆ, ಕುಟುಂಬಸ್ಥರೇ, ಎಲ್ಲರಿಗಿಂತಲೂ ಮಿಗಿಲಾಗಿ ಈ ಸಂಸ್ಥೆಯಲ್ಲಿ ನರ್ಸಿಂಗ್ ಪ್ರೊಫೆಷನ್ ಕಲಿಯೋದಕ್ಕೆ ಮುಂದಾದಂಥ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನರ್ಸಿಂಗ್ ಪ್ರೊಫೆಷನ್ರ ಬಗ್ಗೆ, ನಿಮ್ಮ ಕೆಲಸದ ಬಗ್ಗೆ, ನಿಮ್ಮ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ಹಿರಿಯರು ಅಂತೇಳಿ ನಮ್ಮ ಮಂಗಳೂರಿನಲ್ಲಿ ಪ್ರಭು ಅತ್ಯಂತ ಹಿರಿಯ ಮುತ್ಸದ್ದಿ ಈ ಪ್ರೊಫೆಷನ್ನಲ್ಲಿ. ಇನ್ನೂ ಅವರಿಗಿಂತ ಕಡಿಮೆ ಇಲ್ಲದ ಹಾಗೆ ಗಂಗಾಧರ ಸ್ವಾಮಿ ಹಾಜಿ, ಆರ್ ಜಿ ಎಸ್ ಎಚ್ನ ಮೆಂಬರ್ ಇಂಡಿಯವರು, ಇವರೆಲ್ಲ ನಿಮಗೆ ಹೇಳ್ಕೊಟ್ಟಿದ್ದಾರೆ ಏನೇನು ಎಂಥದ್ದು ಯಾವ ಥರ ನೈಟಿಂಗಲ್ ಏನು ಪ್ರೊಫೆಸರ್ನ ಉದ್ದ ಅಗಲ ಎಲ್ಲವನ್ನು ಹೇಳ್ಕೊಟ್ಟಿಯಾಗಿದೆ. ನಾನು ಹೇಳುವಂಥದ್ದು ನನ್ನ ಈ ಸಂಸ್ಥೆಯ ಮುಖ್ಯಸ್ಥನಾದ ನೆಲೆಯಲ್ಲಿ ನಮ್ಮಗಳ ಒಂದು ಜವಾಬ್ದಾರಿ ಇದೆ. ಆರ್ ಜಿ ಎಸ್ ಎಸ್ನವರು ಸುಮ್ಮನೆ ಇನ್ನೂರೈವತ್ತು ಸೀಟನ್ನು ಕೊಡಲಿಲ್ಲ. ನೀವು ಇನ್ನೂರೈವತ್ತು ಮಕ್ಕಳನ್ನು ಅಡ್ಮಿಷನ್ ಮಾಡಿಕೊಂಡ್ರೆ ಅವರ ರೆಸ್ಪಾನ್ಸಿಬಿಲಿಟಿ, ಅವರಿಗೆ ಕಲಿಸುವಂಥ ಕಲಿಕೆ, ಅವರಿಗೆ ಬೇಕಾದಂಥ ಅಕಾಡೆಮಿಕ್ ಸೌಲಭ್ಯಗಳನ್ನು ಕೊಡ್ತೀರಿ ಅಂತ ಹೇಳುವ ಭರವಸೆಯಿಂದ ಕೊಟ್ಟಿದ್ದಾರೆ. ನಾನು ನಮ್ಮ ಆರ್ ಜಿ ಎಸ್ ಎಸ್ನ ಎಲ್ಲ ವರ್ಗದ ಆಡಳಿತ ಮಂಡಳಿಗೆ ಆಭಾರಿಯಾಗಿದ್ದೇನೆ.
ನನಗೆ ಸಂತೋಷನೂ ಆಗ್ತಾ ಇದೆ ಇಷ್ಟೊಂದು ಮಕ್ಕಳನ್ನ ಸೇರಿಸ್ಕೊಂಡು ಬರುವ ಐದು ವರ್ಷ ನಮ್ಮ ಜೊತೆಯಲ್ಲಿ ನೀವಿರಬೇಕು. ನಮ್ಮ ಮೊಲಿ ಸಲ್ಡಾನ ಇರ್ಬೋದು, ವಾರ್ಡನ್ ಇರ್ಬೋದು, ಇತರರ ಜೊತೆಯಲ್ಲಿ ನೀವು ಜೀವನ ನಡೆಸಿ ನಿಮ್ಮ ಇವತ್ತಿನ ಏನು ನೀವು ಓದ್ ತಗೊಂಡಿದ್ದೀರಿ ಅದನ್ನು ಫುಲ್ಫಿಲ್ ಮಾಡಬೇಕಾದ್ರೆ ಇನ್ನು ಐದು ವರ್ಷ ಹೆಚ್ಚು ಕಮ್ಮಿ ಇದೆ. ಅದು ಖಂಡಿತವಾಗೂ ನಿಮಗೆ ಯುವ ಪೀಳಿಗೆಗಳಿಗೆ ಕಣಚೂರು ಸಂಸ್ಥೆ ಭದ್ರವಾಗಿ ನಿಮ್ಮನ್ನು ಕಾಪಾಡಿಕೊಳ್ಳುವುದಕ್ಕೆ, ನಿಮಗೆ ಕಲಿಸುವುದಕ್ಕೆ, ನಿಮ್ಮ ಆಶೋತ್ತರಗಳನ್ನ ಈಡೇರಿಸಲಿಕ್ಕೆ ಕಟಿಬದ್ಧವಾಗಿದೆ. ಅದು ನಾನು ಸಮೇತ ನಮ್ಮ ಆಡಳಿತ ಮಂಡಳಿ, ಅದು ಪ್ರಿನ್ಸಿಪಾಲ್ ಇರ್ಬೋದು, ವಾರ್ಡನ್ ಇರ್ಬೋದು, ವಾಚ್ಮೆನ್ಗಳಿರ್ಬೋದು, ಸೆಕ್ಯೂರಿಟಿಗಳಿರ್ಬೋದು, ಎಲ್ಲದಕ್ಕೂ ನಿಮಗೆ ರಕ್ಷಣೆ ಇದೆ. ನಮ್ಮ ಸಂಸ್ಥೆಯ ಒಳಗೆ ರಾತ್ರಿ ಹನ್ನೆರಡು ಗಂಟೆಗಾಗಲಿ, ಒಂದು ಗಂಟೆಗಾಗಲಿ, ಎರಡು ಗಂಟೆಗಾಗಲಿ ಲೀಲಾಜಾಲವಾಗಿ ನೀವು ನಡ್ಕೊಂಡು ನಿಮ್ಮ ಆಸ್ಪತ್ರೆಗೆ ಅಥವಾ ನೀವು ಕೆಲಸ ಉಳ್ಕೊಳ್ಳುವ ಹಾಸ್ಟೆಲಿಗೆ ಹೋಗ್ಬೋದು. ಎಲ್ಲವೂ ಈ ಕಂಪೌಂಡ್ ಹಾಲ್ನ ಒಳಗೆ ಇದೆ. ಇನ್ನು ಏನೇನು ಇಲ್ಲಿ ಈಗ ಎಲ್ಲ ಹೇಳಿದ ಸಂಸ್ಥೆಗಳು ಇಲ್ಲಿ ನಡೀತಾ ಇದೆಯೋ ಅದೆಲ್ಲವೂ ನಮ್ಮ ಸಂಸ್ಥೆಯ ನಮ್ಮ ಈ ಕಂಪೌಂಡ್ ಹಾಲ್ನ ಒಳಗಡೆ ಇದೆ. ಇನ್ನು ಉಂಟು ಮಾಡುವ ಏನಾದರೂ ಹೆಲ್ತ್ ಕೇರ್ನಲ್ಲಿ ಬಾಕಿ ಉಳಿದಂಥ ಕೋರ್ಸ್ಗಳನ್ನ ಅಥವಾ ಇನ್ನಿತರ ಪ್ರೊಫೆಷನ್ಗಳನ್ನು ಸ್ಟಾರ್ಟ್ ಮಾಡುವುದಾದರೂ ಕೂಡ ಅದಕ್ಕೆ ಬೇಕಾದಂಥ ಸ್ಥಳಾವಕಾಶ ಇದೆ. ಅದು ಕೂಡ ಈ ರೂಫಿನ ಒಳಗೇ ಬರ್ತದೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೀವು ಹೋಗಿ ಹಾಸ್ಟೆಲ್ ಹೊರಗಡೆಯಿಂದ ಬಸ್ನಲ್ಲಿ ಬರುವುದಲ್ಲ, ಆ ರೋಡ್ನಲ್ಲಿ ದಾಟಿಕೊಂಡು ಬರುವುದಲ್ಲ, ಎಲ್ಲವೂ ಇದರೊಳಗಡೆ ಇದೆ. ಆದರೆ ಎರಡು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಯಾಕೆಂದರೆ ಪೇರೆಂಟ್ಸ್ಗಳೆಲ್ಲ ಹೊಟ್ಟೆ ಹಸಿವೆ ಆಗಿರ್ಬೋದು, ಊಟದ ವ್ಯವಸ್ಥೆ ಮಾಡಿ ಕಾಯ್ತಾ ಇದ್ದಾರೆ ಅವರು ಕೂಡ. ಎರಡು ಮಾತನ್ನು ಹೇಳಿ ನಾನು ನಿಲ್ಲಿಸ್ತೇನೆ. ಒಂದನೇದಾಗಿ ಮಕ್ಕಳಿಗೆ, ನೀವು ಅತ್ಯಂತ ಯುವ ಪೀಳಿಗೆಗಳು, ನಿಮಗೆ ಎಷ್ಟೇ ಹೇಳಿದರೂ ಎಷ್ಟೇ ಬುದ್ಧಿವಾದ ಹೇಳಿದರೂ ತನ್ನ ಮನಸ್ಸು ಚಂಚಲ. ಈಗ ನಾವೆಲ್ಲ ಅದೇ ವಯಸ್ಸಿನಲ್ಲಿ, ನಿಮ್ಮ ವಯಸ್ಸಿನಲ್ಲೇ ಈ ವಯಸ್ಸಾಗಿದ್ದು ನಮಗೆ. ನೀವು ತಿಳ್ಕೊಂಡಿರ್ಬೋದು ಅವ್ರಿಗೇನು ಗೊತ್ತಿಲ್ಲ ಅಂತ. ತಾಯಿ ತಂದೆಯವರು ನಿಮ್ಮನ್ನು ಕಳಿಸಿದ್ದಾರೆ, ಏ ಏನು ಅವ್ರು ಕಳಿಸಿದ್ದಾರೆ, ಅವ್ರಿಗೇನು ಗೊತ್ತಿದೆ, ನಾವು ಏನು ಮಾಡ್ತೀವಿ ಅಂತ. ನಿಮ್ಮ ಒಂದೊಂದು ಚಲನವಲನಗಳನ್ನು ಅವರು ಮನೆಯಲ್ಲಿ ಕೂತ್ಕೊಂಡೇ ಅಲಿಸ್ತಾರೆ. ಅದು ಸರಿನೋ ತಪ್ಪೋ, ನನ್ನ ಮಗಳು ಏನು ಮಾಡ್ತಾಳೆ, ನನ್ನ ಮಗ ಏನು ಮಾಡ್ತಾನೆ ಕಣಚೂರು ಕಾಲೇಜಲ್ಲಿ ಅಂತ ಹೇಳುವುದನ್ನು. ಅದಕ್ಕೆ ಪೂರ್ವವಾಗಿ ನಮ್ಮ ವಾರ್ಡನ್ಗಳು, ಪ್ರಿನ್ಸಿಪಾಲ್ಗಳು ನಿಮಗೆ ಕಂಪೌಂಡ್ ಒಳಗಡೆ ಕೆಲವು ನಿರ್ಬಂಧಗಳಿದೆ. ನಿಮ್ಮ ನಡತೆ, ನಿಮ್ಮ ಹಾಗೂ, ನಿಮ್ಮ ಹೋಗು, ನೀವು ಏನು ಹೋಗ್ತೀರಿ, ಹೇಗೆ ನಡೀತೀರಿ ಅಂತ ಹೇಳುವುದನ್ನು ಕೂಡ ನಮ್ಮ ಸ್ಟಾಫ್ಗಳು, ವಾರ್ಡನ್ಗಳು ನಿಮ್ಮ ಚಲನವಲನವನ್ನು ಗಮನದಲ್ಲಿ ಇಡ್ತಾರೆ.
ಹೇಳು. ನೋಡುದಿಲ್ಲ ನೀನು ಹತ್ತು ಸಲ ಹತ್ತು ಸಲ ಎಣಿಸಿದೆ.
ನೀವು ಹೆಣ್ಣು ಮಕ್ಕಳೇ ಆಗಿರ್ಬೋದು,
ಹೌದು, ಅಲ್ಲಿದ್ದು
ನಡೆಯುವಾಗ, ಹೋಗುವಾಗ, ಬರುವಾಗ ಶಿಸ್ತುಬದ್ಧವಾಗಿ ಹೋಗಬೇಕು.
ಗರುಡೋದ್ಭವ ಆಟ ಅಂತ ಇದೆ, ಹತ್ತು ಸಲ.
ನಮ್ಮ ವಾರ್ಡನ್ಗಳು ಪ್ರಶ್ನೆ ಮಾಡ್ತಾರೆ ನಿಮ್ಮನ್ನು, ಒಬ್ಬರ ಹೆಗಲ ಮೇಲೆ ಮತ್ತೊಬ್ಬರು ಕೈ ಹಾಕ್ಕೊಂಡು ಹೀಗೆ ನಡ್ಕೊಂಡು ಹೋಗುವ, ಅದು ನಿಷಿದ್ಧ ಅಂತಲ್ಲ. ಆದರೆ ನಮ್ಮ ಕಾಲೇಜಿನ ಇನ್ನಿತರ ಮಕ್ಕಳಿಗೆ ನೀವು ಎರಡು ಜನ, ಅದು ಹೆಣ್ಣು ಮಕ್ಕಳೇ ಇರ್ಬೋದು, ಆ ಥರ ಕೈ ಹಾಕ್ಕೊಂಡು ಒಬ್ಬರ ಮೇಲೆ ಒಬ್ಬಕ್ಕೆ ಹೋಗ್ಕೊಂಡು ಸೆಲ್ಫ್ ತಗೊಂಡು ಹಿಂಗೆ ನೀವು ಸೆಲ್ಫ್ ತಗೊಳ್ಳೋದು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇನ್ನೊಬ್ಬರಿಗೆ ಹರಟಾಗುವಾಗೆ ನೀವು ನಡೀಬಾರ್ದು. ಆಗ ಮಾತ್ರ ನಮ್ಮ ವಾರ್ಡನ್ಗಳು ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಎರಡನೇದಾಗಿ ನಿಮಗೆ ನಿಮ್ಮ ತಾಯಂದರಿಗೆ, ತಂದೆಯಂದರಿಗೆ ಅದರದ್ದು ಮೆಸೇಜು ಕೂಡ ಮಾಡ್ತಾರೆ. ಇವತ್ತು ಬೆಳಿಗ್ಗೆ ನಿಮ್ಮ ಮಗಳು ಕ್ಲಾಸಿಗೆ ಬರಲಿಲ್ಲ, ರೂಮಿನಲ್ಲಿ ಹಿಂದೆ ನಿದ್ದೆ ಮಾಡಿದರೆ ನಿಮ್ಮ ತಾಯಿಗೆ ಅಥವಾ ತಂದೆಗೆ, ನಿಮ್ಮ ಪೇರೆಂಟ್ಸಿಗೆ ಮೆಸೇಜ್ ಹೋಗ್ತದೆ, ಇವತ್ತು ನಿಮ್ಮ ಮಗಳು ಕ್ಲಾಸ್ ಅಟೆಂಡ್ ಆಗಿಲ್ಲ. ಅಥವಾ ನಾಲ್ಕು ಗಂಟೆಗೆ ಕ್ಲಾಸ್ ಬಿಟ್ಟು ನೀವು ರೂಮಿಗೆ ಹೋಗಿ ನಿಮ್ಮ ಫಲಹಾರನ್ನು ತಗೊಂಡು ನಿಮ್ಮ ಓದು ಮುಂದುವರಿಸದೇ ಇದ್ದರೆ ಅಥವಾ ಹೊರಗಡೆ ಏನಾದರೂ ಹೋದರೆ ನಿಮ್ಮ ಮಗಳು ಇವತ್ತು ಕ್ಲಾಸ್ ಬಿಟ್ಟವಳು ರೂಮಿಗೆ ಬರಲಿಲ್ಲ ಅಂತೇಳಿ ಕೂಡ ನಿಮ್ಮ ತಾಯಿ ತಂದೆಗೆ ಮೆಸೇಜ್ ಹೋಗ್ತದೆ. ಇದು ಯಾಕೆ ನಿಮಗೆ ಪುನರಪಿ ಎಚ್ಚರಿಕೆ ಮಾಡ್ತಾ ಇರೋದು ನಾನು? ಅಷ್ಟು ಶಿಸ್ತುಬದ್ಧವಾಗಿ ನಮ್ಮ ವಾರ್ಡನ್ಗಳು ನಿಮ್ಮನ್ನು ನೋಡ್ತಾರೆ. ಇದು ನಾನು ಕನ್ನಡದಲ್ಲಿ ಹೇಳಿದರೆ, ನನ್ನ ಈಗ ಇಂಗ್ಲೀಷ್ನಲ್ಲಿ ಎಲ್ಲ ಹೇಳಿದರು, ಕನ್ನಡದಲ್ಲಿ ನಾನು ಕೂಡ ಹೇಳ್ತಾರೆ. ಇವರಿಗೆ, ಈ ಪೇರೆಂಟ್ಸ್ಗಳಿಗೆ ಇದು ಅರ್ಥ ಆಗ್ತದ ಇಲ್ವೋ? നിങ്ങൾക്ക് ഈ പറഞ്ഞത് മനസ്സിലാകുന്നുണ്ടോ ഉമ്മമാർക്ക്? എന്നാ പിന്നെ ഞാൻ കുറച്ചും കൂടി, ഞാൻ മലയാളിയല്ല, അതും കൂടി മുന്നേ മുന്നോട്ട് പറഞ്ഞു തരാം. ഞാൻ ഞാൻ ഒരിക്കലും മലയാളിയല്ല, ഞാൻ കന്നഡിಗനാണ്. എൻ്റെ ഉപ്പ ഉപ്പപ്പ അങ്ങനെ നാല് തലമുറ ഞങ്ങൾ കന്നഡിಗന്മാരാണ്. പക്ഷെ എല്ലാ ഭാഷയും സംസാരിക്കാനറിയാം എനിക്ക്.
നിങ്ങളുടെ മക്കളുടെ റെസ്പോൺസിബിലിറ്റി എന്താണ്? ഇവിടെ പഠിപ്പ്, പഠിത്തം, ക്ലാസ് അറ്റൻഡ്, അതിനെ പറ്റിയിട്ട് എല്ലാം നമ്മളെ ദിഗ്ഗജന്മാരെ എല്ലാം നിങ്ങളെ മക്കൾക്ക് പറഞ്ഞു കൊടുത്തിട്ടുണ്ട്. പക്ഷെ ഞാൻ പറയുന്നത് എൻ്റെ എല്ലാ കൊല്ലത്തിലും ഈ നിലയിലുള്ള ലൈറ്റിംഗ് ലാമ്പ് സെറമണിയിൽ ഞാൻ എൻ്റെ കർത്തവ്യം, എൻ്റെ ചുമതല ഞാൻ പറയാറുണ്ട്. ആൺകുട്ടികളും പെൺകുട്ടികളായിട്ടും തമ്മിൽ തമ്മിൽ എന്ത് ഡിസ്കഷൻ വേണം ചെയ്യാതിരുന്ന് അവർ നിങ്ങളെ പഠിത്തത്തിനെ പറ്റിയിട്ട് പഠിക്കുക, കേൾക്കുക, എല്ലാം ചെയ്യാം. പക്ഷേ ഇരിക്കുമ്പോൾ തമ്മിൽ തമ്മിൽ കൈ പിടിച്ചുകൊണ്ട് പോവുക, തോളിൽ കൈ ഇട്ടുകൊണ്ട് പോവുക, ഇങ്ങനത്തെ ഒന്നും ഈ സംസ്ഥയിൽ നിഷേ നിഷേധിച്ചിരിക്കുകയാണ്. അങ്ങനെ ചെയ്താൽ എന്ത് ചെയ്യും? അപ്പം തന്നെ നിങ്ങളെ ഉമ്മ ഉപ്പാക്ക് മെസ്സേജ് പോവും, മൊബൈൽ മെസ്സേജ്. നിങ്ങൾ മൊബൈൽ മൊബൈൽ മെസ്സേജ് ഇവിടെ മൊബൈൽ നമ്പർ കൊടുക്കാൻ കൊടുക്കണം, അത് നിർബന്ധമാണ്. നിങ്ങളെ എന്ത് കഷ്ട സുഖം ഉണ്ടെങ്കിൽ ഇരുപത്തിനാല് മണിക്കൂർ നിങ്ങളെ അടുത്തുള്ള വാർഡന്മാരുണ്ട്. ഒരു പക്ഷേ എന്തെങ്കിലും ആവശ്യമുണ്ട്, എന്തെങ്കിലും സുഖമില്ല, ഇങ്ങനത്തെ ഉണ്ടെങ്കിൽ അപ്പം തന്നെ ആസ്പത്രിയുണ്ട് ക്യാമ്പസിൻ്റെ ഉള്ളിൽ തന്നെ, യാതൊരു ബുദ്ധിമുട്ടുമില്ല. നിങ്ങൾ അയച്ചിരിക്കുന്നത് ഈ വഴി കണച്ചൂർ കോളേജിൽ പഠിച്ച് അഞ്ചു കൊല്ലം കഴിയുന്നവരെ എല്ലാ ആക്ക ആശ ആകാംക്ഷകളെ അതിന് പിടിച്ച് ഇരുന്ന് പഠിക്കണം. അഞ്ചു കൊല്ലം കഴിഞ്ഞതിന് ശേഷം നിങ്ങൾക്ക് എല്ലാ സ്നേഹിതന്മാരും നിങ്ങളെ മുൻപത്തെ ജീവിതത്തിനുള്ള എല്ലാ സൗകര്യങ്ങളത്തിന് നിങ്ങളെ ഉപ്പ ഉമ്മ നിങ്ങളെ പേരൻസ് തേടി ഒതുക്കി വെച്ചിരിക്കും. ജീവിതത്തിന് വേണ്ടുന്ന എല്ലാ സൗകര്യങ്ങളും ഞങ്ങൾ ചെയ്തു കൊടുക്കണമെന്ന് അവരെ ആകാംക്ഷയുണ്ട്. അതല്ലാതെ കണ്ട് നിങ്ങൾ കണ്ടെത്തേണ്ടതില്ല. നിങ്ങൾക്ക് ഒരേ ഒരു ചുമതല, ഇത് പഠിക്കുന്നത് പഠിച്ച് അഞ്ച് കൊല്ലം കഴിയുമ്പോൾ ഞാൻ ഇതേ സ്റ്റേജിൽ ഇരുന്നിട്ട് നിങ്ങളെ ഉപ്പ ഉമ്മനെ അന്നും കൂടി ഗ്രാജുവേഷൻ ഡേ വരുത്തിച്ച് അതിനുള്ള രണ്ട് വാക്ക് നന്ദിയായിട്ട് നിങ്ങളെ മക്കള് ഇവിടെ കൊണ്ടുവന്ന് അഡ്മിഷൻ ചെയ്തതിന്, ഞാൻ മലയാളം വാക്ക് പറയുമ്പോൾ കുറച്ച് ഏറെക്കുറവാകും, അതിനെ ക്ഷമിക്കണം. നിങ്ങൾക്ക് മനസ്സിലാവാൻ വേണ്ടിയിട്ട് പറഞ്ഞതാണ്, ഇല്ലെങ്കിൽ ഞാൻ മനസ് മലയാളത്തിൽ പറയാറില്ല. അപ്പൊ ആ ദിവസം എത്രയും പെട്ടെന്ന് നിങ്ങൾ സന്നദ്ധമായിട്ട്, ഇപ്പൊ നിങ്ങൾക്ക് പറഞ്ഞില്ലേ, ഈ പ്രൊഫഷനിൽ എടുത്തത് വലിയ ഒരു നല്ല തീരുമാനമാണ്. ഈ പ്രൊഫഷൻ അവർക്ക് ജോലിയില്ല എന്ന് പറയുന്ന ഒരു സന്ദർഭം ഈ ദുനിയാവിൽ വരികയില്ല. അത്രയും കഠിന പരിശ്രമത്തിനാണ് നിങ്ങൾ പുറപ്പെട്ടിരിക്കുന്നത്. നർസിംഗ് എന്ന് പറഞ്ഞാൽ നമ്മൾ സുമയാജി പറഞ്ഞു, ഡോക്ടർ ഇല്ലെങ്കിൽ നടക്കും, നഴ്സുമാരില്ലെങ്കിൽ ആസ്പത്രി നടക്കൂല. ഇത് ശരിയാണ്. അപ്പം അതുകൊണ്ട് ഇത്രയും ഈ ഏതെല്ലാം കോളേജിൻ്റെ റൂൾസ് റെഗുലേഷൻ ഉണ്ട്, അതിന് നിങ്ങളെല്ലാവരും തെറ്റ് ചെയ്യാതെ പാലിക്കണം. പാലിച്ച് നിങ്ങൾ അതിന് അനുഗുണമായിട്ട് നടന്ന് നാല് കൊല്ലം നന്നായിട്ട് നിങ്ങൾ പഠിച്ച് നിങ്ങളെ വീട്ടിലേക്ക് ഉമ്മ ഉപ്പ അവരുടെ എന്താണ് പേരൻസുകളുടെ ആശയാണോ ആകാംക്ഷയാണോ അതിനെ നിങ്ങൾ പൂർത്തീകരിക്കണമെന്നും നിങ്ങളോട് വിനീതമായിട്ട് ഞാൻ അഭ്യർത്ഥിക്കുന്നു.